ಇವತ್ತು ಫ್ರೆಶ್ ಆದ ಬೂತಾಯಿ ಮೀನಿನಿಂದ ರುಚಿಯಾದ ಒಂದು ಮೇಲೋಗರ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಇದು ಪುಳಿಮುಂಚಿ ಅಲ್ಲ, ಆದರೆ ಪುಳಿಮುಂಚಿ ಟೇಸ್ಟ್ ಹೇಗಿರ್ತದೋ ಅದೇ ಟೇಸ್ಟಲ್ಲಿ ನಾವು ಈ ಕರಿಯನ್ನು ಮಾಡ್ತಾ ಇದ್ದೇವೆ. ತೆಂಗಿನ ತುರಿಯನ್ನು ಸೇರಿಸಿಕೊಂಡು ಮಾಡ್ತಾ ಇದ್ದೇವೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಲ್ಲಿ ಅರ್ಧ kg ಬೂತಾಯಿ ಮೀನನ್ನು ಕಟ್ ಮಾಡಿ ತೊಳ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಮೊಟ್ಟೆ ಸಮೇತ ತಗೊಂಡಿದ್ದೇನೆ ಅಡುಗೆಗೆ. 12ರಿಂದ 15 ಬ್ಯಾಡಗಿ ಮೆಣಸು, ಇದಕ್ಕೆ 5ರಿಂದ 6 ಗುಂಟೂರು ಮೆಣಸು ಸೇರಿಸಿಕೊಂಡು 1/4 ಟೀ ಚಮಚ ತೆಂಗಿನೆಣ್ಣೆ ಸೇರಿಸಿ ಸಣ್ಣ ಉರಿಯಲ್ಲಿ ಇದನ್ನು 3 ನಿಮಿಷ ಹುರ್ಕೊಳ್ಬೇಕು. 3 ನಿಮಿಷ ಹುರಿದು ಆದಮೇಲೆ ನಂತರ ಉಳಿದ ಮಸಾಲೆ ಸೇರಿಸ್ಕೊಳ್ಬೇಕು. 1 ಟೀ ಚಮಚ ಜೀರಿಗೆ, 1/4 ಟೀ ಚಮಚ ಮೆಂತೆ, 3 ದೊಡ್ಡ ಚಮಚ ಕೊತ್ತಂಬರಿ ಬೀಜ, 6 ಎಸಳು ಜಜ್ಜಿದ ಬೆಳ್ಳುಳ್ಳಿ, 1 ಈರುಳ್ಳಿ ಎಲ್ಲವನ್ನು ಹಾಕ್ಕೊಂಡು 1 ನಿಮಿಷ ಹುರ್ಕೊಳ್ಬೇಕು. ಹಾಗೆ ಮಧ್ಯದಲ್ಲಿ ನಾನೊಂದು 5 ಕಾಳು ಮೆಣಸು ಸೇರಿಸ್ತೇನೆ, ಅದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಇದನ್ನು 1 ನಿಮಿಷ ಹುರಿದು ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಬಿಟ್ಟು ಪೂರ್ತಿ ತಣ್ಣಗೆ ಆದಮೇಲೆ ಇದನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಈಗ ಹಾಕ್ಕೊಂಡ ಈ ಹುರಿದ ಮಸಾಲೆ ಜೊತೆ 3/4 ಕಪ್ ತೆಂಗಿನ ತುರಿ, ಒಂದು 3ನೇ ಚಮಚದಷ್ಟು ಅರಶಿನ ಪುಡಿ, ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ ಹಾಕ್ಕೊಂಡು ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ಇಲ್ಲಿ ಮಸಾಲೆ ರೆಡಿ ಆಯಿತು. ರುಬ್ಬಿದ ಮಸಾಲೆಯನ್ನು ಒಂದು ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ರುಚಿ ಜಾಸ್ತಿ. ಇದಕ್ಕೆ 1.5 ಕಪ್ ನೀರು ಹಾಕ್ಕೊಂಡಿದ್ದೇನೆ. ಮತ್ತೆ ಒಂದು ಅರ್ಧ ಕಪ್ ನೀರು ಸೇರಿಸ್ಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಟೋಟಲ್ 2 ಕಪ್ ನೀರು ಸೇರಿಸ್ಕೊಂಡಿದ್ದೇನೆ. 1 ಇಂಚು ಶುಂಠಿ, 2 ಟೊಮೆಟೊ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋದು, 2 ಹಸಿಮೆಣಸಿನ್ಕಾಯಿ, ನಂತರ 1 ಈರುಳ್ಳಿ, ದೊಡ್ಡ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು 1.5 ಟೀ ಚಮಚದಷ್ಟು ಸೇರಿಸಿ ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ 6ರಿಂದ 8 ನಿಮಿಷ ಇದನ್ನು ಸಣ್ಣ ಮಧ್ಯಮ ಉರಿಗೆ ಅಡ್ಜಸ್ಟ್ ಮಾಡಿಕೊಂಡು ಕುದಿಸ್ಕೊಳ್ಬೇಕು. ಇಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಬೇಯಬೇಕಲ್ಲ, ಅದಕ್ಕೋಸ್ಕರ. ನಂತರ ಒಂದು ಸಲ ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಟಂತಹ ಮೀನನ್ನು ಇದಕ್ಕೀಗ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಮೊಟ್ಟೆಯನ್ನು ಕೂಡ ಸೇರಿಸ್ತೇನೆ. ಚೆನ್ನಾಗಿ ಈ ತರಹ ಒಂದು ಸಲ ನಯವಾಗಿ ಮಿಶ್ರ ಮಾಡಿಕೊಳ್ಬೇಕು, ಇಲ್ಲಾಂದರೆ ಮೀನು ಪುಡಿಯಾಗಿ ಬಿಡ್ತದೆ, ಮೀನು ತುಂಬ ಸಾಫ್ಟಾಗಿ ಇರ್ತದೆ. ಹಾಗಾಗಿ ಈಗ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು 1 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. 1 ನಿಮಿಷದ ನಂತರ ಸ್ಟವ್ ಆಫ್ ಮಾಡಿಕೊಂಡಿದ್ದೇನೆ. ಮತ್ತು ಮೀನು ಹಾಕುವಾಗ ಮಸಾಲೆ ಚೆನ್ನಾಗಿ ಕುದಿ ಬಂದಿರಬೇಕು. ಈಗ ಒಗ್ಗರಣೆಗೆ 1 ದೊಡ್ಡ ಚಮಚ ಎಣ್ಣೆ, 5 ಮೆಂತೆ ಬೀಜ, 1 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗುವವರೆಗೆ ಇದನ್ನು ಫ್ರೈ ಮಾಡಿಕೊಂಡು ನಂತರ ಈಗಾಗಲೇ ನಾವು ಮಾಡಿಟ್ಟಂತಹ ಮೀನಿನ ಕರಿಗೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಕೊನೆಗೆ ಈ ತರಹ ಈರುಳ್ಳಿ ಒಗ್ಗರಣೆ ಕೊಟ್ಟರೆ ಫಿಶ್ ಕರಿ ತುಂಬಾ ರುಚಿಯಾಗಿ ಬರ್ತದೆ, ಒಳ್ಳೆಯ ಫ್ಲೇವರ್ ಬರ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು. ಒಗ್ಗರಣೆ ಹಾಕಿ ಒಂದು ಸಲ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಮುಚ್ಚಳ ತೆಗೆದು ಈ ತರಹ ಮಿಕ್ಸ್ ಮಾಡಿಕೊಳ್ಬೇಕು. ಸೌಟಲ್ಲಿ ಜೋರಾಗಿ ಮಿಕ್ಸ್ ಮಾಡುವ ಬದಲು ಈ ತರಹ ಪಾತ್ರೆಯನ್ನು ತಿರುಗಿಸಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸೌಟಿಂದ ಮಿಕ್ಸ್ ಮಾಡ್ಕೊಳ್ಳೋದಿದ್ದರೆ ನಯವಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇಲ್ಲಿ ರುಚಿ ರುಚಿಯಾದ ಮೀನಿನ ಮೇಲೋಗರ ರೆಡಿಯಾಗಿದೆ. ನೀವು ಬಂಗುಡೆ ಮೀನಾಗಿರ್ಬೋದು, ನಂಗು ಮೀನು ಎಲ್ಲವನ್ನು ಈ ವಿಧಾನದಲ್ಲಿ ಮಾಡ್ಬೋದು.
ತುಂಬಾ ರುಚಿಯಾಗಿ ಬರ್ತದೆ. ಅನ್ನದ ಜೊತೆಗೆ, ದೋಸೆ, ರೋಟಿ, ಚಪಾತಿ ಜೊತೆಗೆ ಎಲ್ಲದಕ್ಕೂ ಹೊಂದಿಕೆಯಾಗುವಂತಹ ರುಚಿಯಾದ ಮೀನಿನ ಮೇಲೋಗರ ಇದು. ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.